ನಟಿ, Himachal Pradesh ದ ಮಂಡಿ ಕ್ಷೇತ್ರದ BJP ಸಂಸದೆ Kangana Ranaut ತಮ್ಮ ಪಕ್ಷವನ್ನ ಮುಜುಗರಕ್ಕೀಡು ಮಾಡುವುದು ನಿಲ್ತಾ ಇಲ್ಲ. ವಿವಾದಾತ್ಮಕ ಹೇಳಿಕೆಗಳ ಮೂಲಕವೇ ಸದಾ ಸುದ್ದಿಯಲ್ಲಿರ ಬಯಸುವ ರಣಾವತ್ ಇತ್ತೀಚೆಗೆ ತನಗೆ ಮಂತ್ರಿ ಸ್ಥಾನ ಬೇಕು ಅಂತ ಹೇಳಿಕೆ ನೀಡುವವರೆಗೆ ಹೋಗಿದ್ರು. ಈ ಮೂಲಕ ಅವರು ಮತ್ತೊಮ್ಮೆ ರಾಜಕೀಯ ವಲಯದಲ್ಲಿ ಸದ್ದು ಮಾಡಿದ್ದಾರೆ. ಸೆಲೆಬ್ರಿಟಿಗಳನ್ನ ನಂಬಿಕೊಂಡು BJP ಮಾಡಿದ ತಪ್ಪು ಲೆಕ್ಕಾಚಾರ ಲಾಭಕ್ಕಿಂತ ಹೆಚ್ಚು ನಷ್ಟ ತರ್ತಿದ್ಯಾ ಅಂತ ಈಗ ಪಕ್ಷದವರೇ ಯೋಚಿಸುವ ಹಾಗಾಗಿದೆ. ತಾನು ಮಂತ್ರಿಯಾಗೋಕೆ ಅರ್ಹವಾಗಿರುವುದಾಗಿ ಕಂಗನಾ ನೇರವಾಗಿ ಹೇಳಿಕೊಂಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತಾಡಿದ ಅವರು, ತಾನು ಸಿನಿಮಾ ನಿರ್ಮಾಪಕಿ, ಬರಹಗಾರ್ತಿ ಮತ್ತು ಭಾರತದ ನಾಲ್ಕನೇ ಅತಿದೊಡ್ಡ ಪ್ರಶಸ್ತಿ ಪದ್ಮಭೂಷಣ ಪಡೆದಿದ್ದೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಕಂಗನಾ ಪಡೆದಿರುವ ಪ್ರಶಸ್ತಿ ಪದ್ಮಶ್ರೀ ಅಂತ ಸ್ಪಷ್ಟಪಡಿಸುವುದು ಅಗತ್ಯ. ತಾನು ಗೆದ್ದಿರುವ ಕ್ಷೇತ್ರ ಬಹಳ ಸವಾಲಿನ ಕ್ಷೇತ್ರವಾಗಿತ್ತು ಅಂತ ಹೇಳಿದ್ದಾರೆ. ಬಹಳ ದಿನಗಳವರೆಗೆ ಪ್ರಚಾರ ಮಾಡಿ ಗೆದ್ದಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ರಾಜಕೀಯದಲ್ಲಿ ಆಸೆ ಇಟ್ಕೊಳ್ಳೋದು ತಪ್ಪೇನಲ್ಲ. ಆದರೆ Kangana Ranaut ಸಂಸದೆಯಾದ ಕೆಲವೇ ದಿನಗಳಲ್ಲಿ ತಮ್ಮ ಬಯಕೆಯನ್ನ ಬಹಿರಂಗಪಡಿಸಿರುವುದು ಹಲವರ ಹುಬ್ಬೇರಿಸಿದೆ. ಸೆಲೆಬ್ರಿಟಿ ರಾಜಕಾರಣಿಗಳ ಉದ್ದೇಶಗಳು ಮತ್ತು ಅವರು ರಾಜಕೀಯಕ್ಕೆ ಎಷ್ಟು ಸಿದ್ಧರಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಕಂಗನಾ ಮಾತ್ರ ಅಷ್ಟಕ್ಕೆ ಸುಮ್ಮನಾಗಿಲ್ಲ. ರಾಜಕೀಯ ಬಹಳ ಖರ್ಚಿನ ಹವ್ಯಾಸ ಅಂತ ಹೇಳಿದ್ದಾರೆ. ಪ್ರಾಮಾಣಿಕ ಸಂಸದರಿಗೆ ಇದು ಅಷ್ಟು ಸೂಕ್ತವಲ್ಲ ಅಂತ ಹೇಳಿದ್ದಾರೆ. ಖರ್ಚುಗಳ ಬಗ್ಗೆ ಹೇಳ್ತಾ, ಅಡುಗೆಯವರು ಮತ್ತು ಚಾಲಕರ ಸಂಬಳ ತೆಗೆದ್ರೆ ಸಂಸದರಿಗೆ ಕಡಿಮೆ ಹಣ ಉಳಿಯತ್ತೆ ಅಂತ ಹೇಳಿದ್ದಾರೆ. ತಮ್ಮ ಕ್ಷೇತ್ರದ ತುಂಬಾ ದೂರದ ಊರುಗಳಿಗೆ ಹೋಗೋಕೆ ಜಾಸ್ತಿ ಖರ್ಚಾಗತ್ತೆ ಅಂತ ವಿವರಿಸಿದ್ದಾರೆ. Kangana Ranaut ಅವರ ಪರಿಸ್ಥಿತಿ ಮತ್ತೋರ್ವ ನಟ ರಾಜಕಾರಣಿ ಸುರೇಶ್ ಗೋಪಿ ಅವರಿಗೆ ಸಂಬಂಧಿಸಿದ ಸಂಗತಿಯನ್ನ ನೆನಪಿಸುತ್ತೆ. ಕೇರಳದಲ್ಲಿ BJP ಯಿಂದ ಸಂಸದರಾಗಿರುವ ಗೋಪಿ ಅವರು ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಒಂದು ದಿನದ ನಂತರ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡೋಕೆ ಬಯಸಿದ್ರು ಅನ್ನೋ ಸುದ್ದಿ ಬಂದಿತ್ತು. ಸುರೇಶ್ ಗೋಪಿ ಅವರಿಗೆ ರಾಜ್ಯ ಸಚಿವ ಸ್ಥಾನ ಇಷ್ಟವಿರಲಿಲ್ಲ ಮತ್ತು ಅವರು ಕ್ಯಾಬಿನೆಟ್ ಮಂತ್ರಿ ಸ್ಥಾನ ಬಯಸಿದ್ರು ಅಂತ ಹೇಳಲಾಗಿತ್ತು. ಇದನ್ನ Kangana Ranaut ಅವರ ಬಯಕೆಯ ಜೊತೆಗೆ ಇಟ್ಟು ನೋಡಬಹುದು. ಸೆಲೆಬ್ರಿಟಿ ರಾಜಕಾರಣಿಗಳು ರಾಜಕೀಯದಲ್ಲಿ ಯಾವ ಅನುಭವ ಇಲ್ಲದೆ ಇದ್ರೂ ಪಕ್ಷದಲ್ಲಿ ಬೆಳೆದು ಬಂದ ರಾಜಕಾರಣಿಗಳಿಗಿಂತ ಬೇರೆಯದ್ದೇ ಆದ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. Kangana Ranaut ಹೇಳಿಕೆಗಳು BJP ಗೆ ತಲೆನೋವು ತಂದಿರೋದು ಇದೇ ಮೊದಲಲ್ಲ. ಕಳೆದ ಒಂದು ವರ್ಷದಲ್ಲಿ ಅವರು ಹಲವು ಬಾರಿ ಗೊಂದಲಮಯ ಹೇಳಿಕೆಗಳನ್ನ ನೀಡಿ ಪಕ್ಷವನ್ನ ಮುಜುಗರಕ್ಕೆ ಸಿಲುಕಿಸಿದ್ದಾರೆ. ರೈತರ ಪ್ರತಿಭಟನೆಗಳ ಬಗ್ಗೆ ಅವರು ಆಧಾರವಿಲ್ಲದ ಮತ್ತು ಕೆಟ್ಟ ಮಾತುಗಳನ್ನಾಡಿದ್ದು ಟೀಕೆಗೆ ಗುರಿಯಾಗಿತ್ತು ಮತ್ತು BJP ಆ ಹೇಳಿಕೆಗಳಿಂದ ಅಂತರ ಕಾಯ್ದುಕೊಳ್ಬೇಕಾಯಿತು. ಅದೇ ರೀತಿ ಗಾಂಧಿ ಜಯಂತಿಯಂದು ಮಹಾತ್ಮ ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದಲ್ಲಿನ ಪಾತ್ರ ತಗ್ಗಿಸುವಂತೆ ಮಾತಾಡಿದ್ದು ಕೂಡ ಅವರದ್ದೇ ಪಕ್ಷದಲ್ಲಿ ವಿರೋಧಕ್ಕೆ ಕಾರಣ ಆಯಿತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಹೋಲಿಸಿದಾಗ BJP ಅಧ್ಯಕ್ಷ ನಡ್ಡಾ ಬಹಿರಂಗವಾಗಿ ಅವರನ್ನ ತರಾಟೆಗೆ ತೆಗೆದುಕೊಂಡು ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡೋಕೆ ಹೇಳಬೇಕಾಯಿತು. ಇವೆಲ್ಲ ಅವರು ಸಂಸದೀಯ ಕೆಲಸಗಳನ್ನ ಬಿಟ್ಟು ಬೇರೆ ವಿಷಯಗಳಿಗಾಗಿ ಸುದ್ದಿಯಾಗುವಂತೆ ಮಾಡುತ್ತೆ. ಇತ್ತೀಚೆಗೆ ತಮ್ಮ ಕ್ಷೇತ್ರದಲ್ಲಿ ಪ್ರವಾಹ ಬಂದಾಗ ಅವರು ನೀಡಿದ ಮೊದಲ ಪ್ರತಿಕ್ರಿಯೆ ಕೂಡ ವಿವಾದಕ್ಕೆ ಕಾರಣ ಆಗಿತ್ತು. ತಮ್ಮ ಬಳಿ ಯಾವುದೇ ಖಾತೆ ಇಲ್ಲ ಅಂತ ಹೇಳುವ ಮೂಲಕ ಅವರು ಜವಾಬ್ದಾರಿಯಿಂದ ನುಣುಚಿಕೊಳ್ಳೋಕೆ ಪ್ರಯತ್ನಿಸಿದ್ರು ಅಂತ ಟೀಕಿಸಲಾಯಿತು.
जो ये डिजास्टर रिलीफ हो गया या डिजास्टर का जो काम हो गया, वो मेरे पास कोई कैबिनेट तो है नहीं। मेरे पास मेरे दो भाई हैं जो साथ साथ चले रहते हैं, <laughs> यही मेरा कैबिनेट है और यही मेरा सारा, तो ये दो हैं। अब।
ಇದರಿಂದ ಬರುವ ಮುಖ್ಯ ಪ್ರಶ್ನೆ ಅಂದರೆ, ಆಗಾಗ ವಿಚಿತ್ರವಾದ ವ್ಯಕ್ತಿತ್ವ ಮತ್ತು ಬೇರೆಯದ್ದೇ ರೀತಿಯ ಆಲೋಚನೆಗಳನ್ನು ಹೊಂದಿರುವ ಈ ಸೆಲೆಬ್ರಿಟಿ ರಾಜಕಾರಣಿಗಳು BJP ಯಂತಹ ದೊಡ್ಡ ರಾಜಕೀಯ ಪಕ್ಷಗಳಿಗೆ ಹೊರೆಯಾಗ್ತಿದ್ದಾರಾ ಅನ್ನೋದು. ಅವರ ತಾರಾ ಮೆರುಗಿನಿಂದ ಚುನಾವಣೆಯಲ್ಲಿ ಗಮನ ಸೆಳೀಬಹುದು ಮತ್ತು ಮತಗಳನ್ನು ಪಡಿಬಹುದು. ಆದರೆ ಸಾಂಪ್ರದಾಯಿಕ ರಾಜಕೀಯ ಅನುಭವದ ಕೊರತೆ ಮತ್ತು ವಿವಾದಾತ್ಮಕ ಹೇಳಿಕೆಗಳನ್ನು ನೀಡುವ ಚಾಳಿ ಪಕ್ಷದ ಮುಖ್ಯ ಉದ್ದೇಶವನ್ನು ಮರೆಮಾಚಬಹುದು. ಅಲ್ಲದೆ ನಾಯಕರಿಗೆ ಅನಗತ್ಯ ತಲೆನೋವು ಉಂಟು ಮಾಡಬಹುದು. BJP ಗೆ ಈಗ ಸೆಲೆಬ್ರಿಟಿ ರಾಜಕಾರಣಿಗಳ ಬಗ್ಗೆ ಎಚ್ಚರಿಕೆ ವಹಿಸುವುದು ದೊಡ್ಡ ಸವಾಲಾಗಿದೆ. ಪಕ್ಷ Kangana Ranaut ಹೇಳಿಕೆಗಳಿಗೆ ಪದೇ ಪದೇ ಸ್ಪಷ್ಟನೆ ನೀಡಬೇಕಾಗಿದೆ ಅಥವಾ ಅವರ ಅಭಿಪ್ರಾಯಗಳಿಂದ ದೂರ ಇರಬೇಕಾಗಿದೆ. ಇಂತಹ ಎಡವಟ್ಟುಗಳನ್ನು ಮಾಡ್ತಾನೆ ಇರೋದನ್ನು ಸಹಿಸುವಷ್ಟು ಮಟ್ಟಿಗೆ ಕಂಗನಾ ಪ್ರಭಾವ ಮುಖ್ಯವಾಗಿದೆಯಾ, ಪಕ್ಷಕ್ಕೆ ಅಂತಹ ಅನಿವಾರ್ಯತೆ ಇದೆಯಾ ಅಂತ ಕೂಡ BJP ನಾಯಕರು ಖಂಡಿತವಾಗಿಯೂ ಯೋಚನೆ ಮಾಡ್ತಿರ್ಬೋದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.